ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಇಂದಿರಾನಗರಕ್ಕೆ ಹೋಗುವ ರಸ್ತೆಯಲ್ಲಿರುವ ಕಸದ ತಟ್ಟಿಯನ್ನ ಪುರಸಭೆಯ ಸಿಬ್ಬಂದಿಗಳು ಸ್ವಚ್ಛಗೊಳಿಸಿ ಅಲ್ಲಿರುವ ಕಸದ ಕುಂಡಲಗಳನ್ನು ಬೇರೆಡೆ ಹಾಕಲು ವ್ಯವಸ್ಥೆ ಮಾಡಿದ್ರು. ಈ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ನಾಯಿ ಅಡ್ಡ ಬಂದು ಬೈಕ್ ಸವಾರನೊಬ್ಬ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿದ್ವು. ಇದನ್ನು ಒಂದು ದೊಡ್ಡ ವಿಷಯ ಮಾಡಿ ರಸ್ತೆ ಪಕ್ಕದಲ್ಲಿರುವ ಅಧಿಕೃತ ಡಬ್ಬಿ ಅಂಗಡಿಗಳನ್ನು ತೆರವುಗೊಳಿಸಬೇಕು ಹಾಗೂ ಇಲ್ಲಿರುವ ಕಸದ ತಟ್ಟಿಯನ್ನ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಪುರಸಭೆ ಮುಂದೆ ಹೋರಾಟ ಮಾಡಬೇಕಾಗ್ತದೆ ಅಂತ ಸಾರ್ವಜನಿಕರು ಹೇಳಿದ್ದಾರೆ. ಸುದ್ದಿ ಮಾಡಿದ್ದು ಸರಿಯಾದ ಬೆಳವಣಿಗೆಯಲ್ಲ ಅಂತ ಬಸವೇಶ್ವರ ನಗರದ ನಿವಾಸಿಗಳು ಬೇಸರ ವ್ಯಕ್ತಪಡಿಸಿದ್ರು. ಹಾಗೂ ಯಾವುದೇ ಸಾರ್ವಜನಿಕರಿಗೆ ವಾಹನಗಳಿಗೆ ತೊಂದರೆ ಇಲ್ಲದೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಬಸವೇಶ್ವರ ನಗರ, ಇಂದಿರಾನಗರ ಮತ್ತು ಕಲಾಂ ನಗರದ ಜನತೆಗೆ ಅವಶ್ಯಕವಾಗಿರುವ ಈ ಡಬ್ಬಿ ಅಂಗಡಿಗಳು ಬಸವೇಶ್ವರ ನಗರದ ವೃದ್ಧರಿಗೆ, ಚಿಕ್ಕ ಮಕ್ಕಳಿಗೆ ಬಹಳ ಅನುಕೂಲಕರವಾಗಿತ್ತು ಅಂತ ಈಗಾಗಲೇ ಬಸವೇಶ್ವರ ನಗರ ನಿವಾಸಿಗಳು ಸಹಿ ಮಾಡಿ ಈ ಅಂಗಡಿಗಳು ನಮಗೆ ಅವಶ್ಯಕವಾಗಿರ್ತವೆ, ಇವುಗಳನ್ನು ಯಾವುದೇ ಕಾರಣಕ್ಕೂ ತೆಗಿಬಾರದು ಅಂತ ಮನವಿ ಸಹ ಸಲ್ಲಿಸಿದ್ರು. ನಾಯಿ ಅಡ್ಡ ಬಂದು ಬಿದ್ದ ವಿಷಯವನ್ನ ಮುಂದಿಟ್ಟುಕೊಂಡು ವಿನಾಕಾರಣ ಯಾರಿಗೂ ಸಮಸ್ಯೆ ಇಲ್ಲದೆ ದುಡಿದುಕೊಂಡು ತಿನ್ನುವ ಈ ಡಬ್ಬಿ ಅಂಗಡಿಗಳನ್ನ ತೆರವುಗೊಳಿಸಬೇಕು ಎಂಬುದು ಸರಿಯಾದ ವಿಷಯವಲ್ಲ. ಹಾಗೇನಾದ್ರೂ ಡಬ್ಬಿ ಅಂಗಡಿಯನ್ನ ತೆರವುಗೊಳಿಸಿದ್ರೆ ನಾವು ಪುರಸಭೆಯ ಮುಂದೆ ಪ್ರತಿಭಟನೆ ಮಾಡ್ತೇವೆ ಅಂತ ಬಸವೇಶ್ವರ ನಗರದ ನಿವಾಸಿಗಳು ಪುರಸಭೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Veeranna Hadapada, N K S T V four, Lakshmeshwar.